ಅವರ್ಷನ್ ಅಂತಿರಲಿಲ್ಲ, ಬಟ್ ಆ್ಯಕ್ಟಿವ್ ಪಾಲಿಟಿಕ್ಸ್ನಲ್ಲಿ ಇಂಟ್ರೆಸ್ಟ್ ಇರಲಿಲ್ಲ. ಜೊತೆಗೆ ಆ್ಯಕ್ಟಿವ್ ಪಾಲಿಟಿಕ್ಸ್ಗೆ ಹೇಳಿ ಮಾಡಿಸಿದಂಥ ವ್ಯಕ್ತಿತ್ವ ನನಗಿದೆ ಅಂತ ಕೂಡ ನನಗೆ ಅನಿಸಿರಲಿಲ್ಲ. ಆದರೆ ರಾಜಕೀಯ ವಿದ್ಯಮಾನಗಳ ಬಗ್ಗೆ ನನಗೆ ಸದಾ ಆಸಕ್ತಿ ಇತ್ತು. ನಾನು ಖಂಡಿತ ರಾಜಕೀಯ ವಿದ್ಯಮಾನಗಳನ್ನು ಫಾಲೋ ಮಾಡ್ತಾಯಿದ್ದೆ. ದೇಶದಲ್ಲಿ ಏನಾಗ್ತಾ ಇದೆ, ರಾಜ್ಯದಲ್ಲಿ ಏನಾಗ್ತಾ ಇದೆ, ಯಾವ ಪಕ್ಷಗಳು ಏನು ಕೆಲಸ ಮಾಡ್ತಾ ಇದ್ದಾವೆ, ಜೊತೆಗೆ ನಮ್ಮ ತಂದೆಯವ್ರ ಸರ್ಕಾರ ಹೇಗೆ ನಡೀತಾ ಇದೆ, ಅವರ ನೀತಿಗಳೇನು, ಜನರು ಅದಕ್ಕೆ ಹೇಗೆ ಸ್ಪಂದಿಸ್ತಿದ್ದಾರೆ, ಇದ್ರ ಬಗ್ಗೆ ಎಲ್ಲ ನನಗೆ ಬಹಳ ಆಸಕ್ತಿ ಇತ್ತು. ನಾನು ಅದನ್ನು ಫಾಲೋ ಅಪ್ ಮಾಡ್ತಾಯಿದ್ದೆ. ಆದರೆ ಹೇಳಿದಾಗೆ ಸಕ್ರಿಯ ರಾಜಕಾರಣಕ್ಕೆ ಬರಬೇಕು ಅಂತಾಗಲಿ ಅಥವಾ ಅದಕ್ಕೆ ಹೊಂದುವಂಥ ವ್ಯಕ್ತಿತ್ವ ಆಗಲಿ ನನ್ನ ಕೈಲಿದೆ ಅಂತ, ನನ್ನಲ್ಲಿದೆ ಅಂತ ನನಗೆ ಅನಿಸಿರಲಿಲ್ಲ. ಕಳೆದ 1.5 ವರ್ಷಗಳಿಂದ ನಾನು ಓಡಾಡ್ತಾ ಇದ್ದೀನಿ, ಸಾರ್ವಜನಿಕ ಜೀವನದಲ್ಲಿದ್ದೇನೆ. ನಮ್ಮ ಅಣ್ಣ ದಿವಂಗತ ರಾಕೇಶ್ ಅವರು ತೀರ್ಕೊಂಡ್ಮೇಲೆ ನಾನು ವರುಣಾ ಕ್ಷೇತ್ರದ ಆಗುಹೋಗುಗಳನ್ನ ನೋಡ್ಕೊಳ್ಬೇಕಾಗಿ ಬಂತು ಅನಿವಾರ್ಯವಾಗಿ. ಆದರೆ ಇಲ್ಲಿಗೆ ಬಂದಾಗಲೂ ಕೂಡ ನನಗೆ ನಂಬಿಕೆ ಇರಲಿಲ್ಲ. ಸಾರ್ವಜನಿಕ ಜೀವನದಲ್ಲಿ ಇರ್ತೀನಿ, ಜನರ ಜೊತೆ ಬೆರೆಯೋಕ್ಕೆ ಸಾಧ್ಯ ಆಗುತ್ತೆ ನನ್ನ ಕೈಲಿ, ಅದನ್ನು ಹ್ಯಾಂಡ್ಲ್ ಮಾಡೋಕ್ಕಾಗತ್ತೆ ಅಂತ ಅನ್ಸಾಗಲಿ ಇರಲಿ ಅಂತ ನಂಬಿಕೆ ಇರಲಿಲ್ಲ. ಆದರೆ ಬಂದ ಕೆಲವೇ ತಿಂಗಳುಗಳಲ್ಲಿ ನನಗೆ ಆಶ್ಚರ್ಯ ಆಗೋ ರೀತಿಲಿ ನಾನು ಹೊಂದ್ಕೊಂಡ್ಬಿಟ್ಟೆ ಈ ವಾತಾವರಣಕ್ಕೆ. ಜೊತೆಗೆ ನಾನು ಮಾಡ್ತಿದ್ದ ಹೆಚ್ಚು ಕೆಲಸ ಅಂತಂದರೆ ಊರುಗಳಿಗೆ ಹೋಗೋದು, ಜನಗಳ ಸಮಸ್ಯೆ ಆಲಿಸೋದು, ಇಲ್ಲಿಗೆ ಬರೋ ಜನರುಗಳ ಸಮಸ್ಯೆಗಳು ಆಲಿಸೋದು, ಅದನ್ನು ಪ್ರಯತ್ನ ಪಡೋದು, ಅದನ್ನು ಬಗೆಹರಿಸ್ಕೊಳ್ಳೋಕೆ ಪ್ರಯತ್ನ ಪಡೋದು, ಇಷ್ಟೇ ಕೆಲಸಗಳನ್ನು ಮಾಡ್ತಾಯಿದ್ದೆ. ಮತ್ತು ಇದರಿಂದ ಈ ಸಾರ್ವಜನಿಕ ಕೆಲಸಗಳಲ್ಲಿ ಬಹಳ ಸಂತೋಷ, ತೃಪ್ತಿ ಕೂಡ ಸಿಗ್ತಾಯಿತ್ತು. ಜೊತೆಗೆ ಲೀಡರ್ಗಳನ್ನು, ನಮ್ಮ ಮುಖಂಡರುಗಳನ್ನು ಕೂಡ ಅವ್ರಿಗೂ ನಿರ್ದೇಶನ ಕೊಡೋದು, ಡೈರೆಕ್ಷನ್ಸ್ ಕೊಡೋದು, ಏನು ಮಾಡಬೇಕು ಅಂತ ಹೇಳೋದು, ಅದು ಕೂಡ ಮಾಡೋದಕ್ಕೆ ಸಾಧ್ಯ ಆಯ್ತು ನನಗೆ. ಹಾಗಾಗಿ ಈಗ ಸ್ವಲ್ಪ ಆತ್ಮವಿಶ್ವಾಸ ಬಂದಿದೆ, ನಾನು ಸಕ್ರಿಯ ರಾಜಕಾರಣ ಮಾಡಬಹುದು ಅಂತ. ಒಂದು ವರುಣಾ ಕ್ಷೇತ್ರದಲ್ಲಿ 5 ವರ್ಷಗಳಲ್ಲಿ ಸಾಕಷ್ಟು ಅಭಿವೃದ್ಧಿಗಳಾಗೋಗ್ಬಿಟ್ಟಿದೆ. ಮುಖ್ಯಮಂತ್ರಿಗಳು ತಮ್ಮ ಕ್ಷೇತ್ರನ ಬಹಳ ಚೆನ್ನಾಗಿ ಅಭಿವೃದ್ಧಿಗೊಳಿಸಿದ್ದಾರೆ. ಅದಕ್ಕೆ ಅಂತಲೇ ಬೇಕಾದಷ್ಟು ಅನುದಾನ ಕೊಟ್ಟಿದ್ದಾರೆ. ಇವತ್ತು ವರುಣಾ ಕ್ಷೇತ್ರದಲ್ಲಿ ಎಲ್ಲ ಕಡೆ ರಸ್ತೆ ಚರಂಡಿಗಳಾಗಿವೆ, ನಾಲೆಗಳ ಲೈನಿಂಗ್ ಆಗಿವೆ, ಸಮುದಾಯ ಭವನಗಳಾಗಿವೆ, ಏನೇನು ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸ್ಕೊಡ್ಬೇಕು ಅದನ್ನೆಲ್ಲ ಕಲ್ಪಿಸ್ಕೊಟ್ಟಾಗಿದೆ ಮುಖ್ಯಮಂತ್ರಿಗಳು. ನಾನು ಕೂಡ 1.5 ವರ್ಷದಲ್ಲಿ ಓಡಾಡಿ ಜನಗಳ ಜೊತೆ ಒಡನಾಟ ಮಾಡಿ ಅವ್ರ ಸಮಸ್ಯೆಗಳನ್ನು ತಿಳ್ಕೊಂಡು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಎಷ್ಟೊಂದು ಕೆಲಸಗಳನ್ನು ಮಾಡಿಕೊಟ್ಟಿದ್ದೇನೆ. ಎರಡನೇದು, ನಮ್ಮ ಕಾಂಗ್ರೆಸ್ ಪಕ್ಷ ಏನಿದೆ, ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಕರ್ನಾಟಕದಲ್ಲಿ 5 ವರ್ಷಗಳಲ್ಲಿ ಬಹಳ ಉತ್ತಮವಾದ ಆಡಳಿತ ಕೊಟ್ಟಿದೆ, ಹಲವಾರು ಜನಪರ ಕಾರ್ಯಕ್ರಮಗಳನ್ನು ಕೊಟ್ಟಿದೆ. ಅದರಿಂದ ಜನರಿಗೂ ಕೂಡ ತೃಪ್ತಿ ಇದೆ ಸರ್ಕಾರದ ಮೇಲೆ.
ಜೊತೆಗೆ ಮೂರನೇದಾಗಿ ಜನ ನನ್ನ ಒಪ್ಕೊಂಡಿದ್ದಾರೆ. ಅಂದರೆ ಅವರಿಗೆ ನನ್ನ ವ್ಯಕ್ತಿತ್ವ ಇಷ್ಟ ಆಗಿದೆ. ನಾನು ಈ ಕ್ಷೇತ್ರನ ನಾಯಕತ್ವ ವಹಿಸಬಲ್ಲೆ, ಅವ್ರ ಕೆಲಸ ಮಾಡಿಕೊಡ್ಬಲ್ಲೆ ಅನ್ನೋ ಒಂದು ವಿಶ್ವಾಸ ಅವರಲ್ಲಿದೆ. ಹಾಗಾಗಿ ಈ ಮೂರು ಕಾರಣಗಳಿಂದ ಜನ ನನಗೆ ಓಟ್ ಹಾಕ್ತಾರೆ ಅನ್ನೋ ನಂಬಿಕೆ ನನಗಿದೆ. ಜನಪ್ರತಿನಿಧಿ ಆದವನು ಮೊದಲನೇದಾಗಿ ನನ್ನ ಪ್ರಕಾರ ಅವನಿಗೆ ಬಹಳ ಸಹನೆ ಮತ್ತು ತಾಳ್ಮೆ ಇರಬೇಕು. ಜನರ ಜೊತೆ ಎಲ್ಲ ಥರದ ಜನರನ್ನು ನೀವು ಭೇಟಿ ಮಾಡಬೇಕಾಗತ್ತೆ, ಎಲ್ಲ ಥರದ ಮಾತುಗಳನ್ನು ಕೇಳಬೇಕಾಗತ್ತೆ, ಅವ್ರ ಕಷ್ಟ ಸುಖಗಳನ್ನು, ಒಮ್ಮೊಮ್ಮೆ ಅವ್ರ ಕೋಪ ತಾಪಗಳನ್ನು ಇವನ್ನೆಲ್ಲ ನಿಭಾಯಿಸೋ ಶಕ್ತಿ ಅವ್ರಿಗಿರಬೇಕು. ಅದಕ್ಕಾಗಿ ತಾಳ್ಮೆ ಬಹಳ ಮುಖ್ಯ. ಎರಡನೇದು, ಜನರ ಕೆಲಸ ಮಾಡ್ಕೊಡೋದ್ರೊಳಗೆ ಅವನಿಗೆ ಖುಷಿ ಸಿಗಬೇಕು, ಸಂತೋಷ ಸಿಗಬೇಕು. ಅದನ್ನು ಒಂದು ಹೊರೆ ಅಂತಾಗಿ ಭಾವಿಸಬಾರ್ದು. ಜನರ ಕೆಲಸ ಮಾಡ್ಕೊಳ್ಳೋದ್ರೊಳಗೆ ಅವ್ನಿಗೆ ಖುಷಿ ಸಿಕ್ಕಿದ್ರೆ ಮತ್ತು ಆ ಕೆಲಸ ಮಾಡೋದ್ರೊಳಗೆ ಅವನಲ್ಲಿ ಪ್ರಾಮಾಣಿಕತೆ ಇದ್ದರೆ ಖಂಡಿತ ಒಬ್ಬ ಒಳ್ಳೆ ರಾಜಕಾರಣಿ ಆಗೋಕ್ಕೆ ಸಾಧ್ಯ ಆಗುತ್ತೆ. ಹೌದು, ರಾಜಕಾರಣ ಅಂದರೆ ಮುಖ್ಯವಾಗಿ ಜನರ ಸೇವೆ. ಆದರೆ ಅದಕ್ಕಿಂತ ಹೆಚ್ಚಾಗಿ ನೀವು ಬರೀ ಊರಿನ ಕೆಲಸ ಮಾಡಿಕೊಡೋದು, ಜನರ ಕೆಲಸ ಮಾಡಿಕೊಡೋದು, ಅದಕ್ಕಿಂತ ಹೆಚ್ಚಾಗಿ ರಾಜಕಾರಣ ಬರೋರಿಗೆ ಒಂದು ತತ್ವ ಆದರ್ಶ ಇರಬೇಕು. ಯಾವುದಾದ್ರೂ ಒಂದು ಐಡಿಯಾಲಜಿಗೆ ಅವರು ಕಮಿಟೆಡ್ ಆಗಿರಬೇಕು, ಅದು ಬಹಳ ಮುಖ್ಯ. ನಂತರ ಜನರ ಕೆಲಸ ಮಾಡೋದು ಇದ್ದೇ ಇರುತ್ತೆ. ಜನಪ್ರತಿನಿಧಿಯಾಗಿ ನೀವು ಗೆದ್ದ ಮೇಲೆ ಕ್ಷೇತ್ರದ ಕೆಲಸ ಮಾಡೋದು ಇದ್ದೇ ಇರುತ್ತೆ. ಆದರೆ ಮುಖ್ಯವಾಗಿ ಒಂದು ತತ್ವ, ಆದರ್ಶ, ಸಿದ್ಧಾಂತ ಇರಬೇಕು. ನಮ್ಮ ತಂದೆಯವರ ಆದರ್ಶ ಸಿದ್ಧಾಂತ ಏನು ಅಂತ ನಿಮ್ಗೆ ಚೆನ್ನಾಗಿ ಗೊತ್ತಾ ಇದೆ. ಜಾತ್ಯತೀತತೆಯಲ್ಲಿ ನಂಬಿಕೆ ಇರುವಂಥವ್ರು, ಯಾರು ಹಿಂದುಳಿದಿದ್ದಾರೆ, ಯಾರು ಶೋಷಿತ ವರ್ಗದವರಿದ್ದಾರೆ, ಯಾರು ಸಮಾಜದಲ್ಲಿ ಅವಕಾಶ ವಂಚಿತರಾಗಿದ್ದಾರೆ, ಅವರಿಗೆ ಮೊದಲ ಆದ್ಯತೆ ಕೊಟ್ಟು ಅವರನ್ನು ಮೇಲೆತ್ತೋ ಕೆಲಸ ಮಾಡಬೇಕು ಅನ್ನೋ ಒಂದು ಆದರ್ಶ ಸಿದ್ಧಾಂತ ಅವ್ರದ್ದು. ನಾನು ಕೂಡ ಅದರೊಳಗೆ ನಂಬಿರುವಂಥದ್ದು. ಮೊದಲು ರಾಜಕಾರಣಿಗೆ ಅದು ಮುಖ್ಯ. ಅಫ್ಕೋರ್ಸ್ ಈಗೆಲ್ಲ ಹಣದ ಬಳಕೆ ಜಾಸ್ತಿ ಇದೆ, ಜಾತಿನೂ ಅತಿಯಾಗಿ ಬಳಕೆ ಮಾಡ್ತಾರೆ. ಜಾತಿ ಅನ್ನೋದು ಮೊದಲಿಂದಾನೂ ಇತ್ತು, ಆದರೆ ಈಗ ಬಳಕೆ ಅದು ಸ್ವಲ್ಪ ಜಾಸ್ತಿ ಆಗಿದೆ. ಮತ್ತು ಅದನ್ನು ರಾಜಾರೋಷವಾಗಿ ಮಾಡ್ತಾರೆ ಈಗ. ಆದರೂ ಕೂಡ ನನ್ನ ನಂಬಿಕೆ ಏನಪ್ಪ ಅಂತಂತಂದರೆ, ಕೇವಲ ಹಣ ಒಂದರಿಂದನೇ, ಕೇವಲ ಜಾತಿ ಒಂದರಿಂದನೇ ಯಾರು ಚುನಾವಣೆಗಳನ್ನು ಗೆಲ್ಲಕ್ಕಾಗಲ್ಲ, ಜನರ ಮನಸ್ಸನ್ನು ಗೆಲ್ಲಕ್ಕಾಗಲ್ಲ. ಅದು ಬಹಳ ಶಾರ್ಟ್ ಲಿವ್ಡ್. ಆ ರೀತಿ ಅಂತ ಒಂದು ಯಶಸ್ಸು ಸಿಕ್ಕಿದ್ರೆ, ನೀವು ನಿಜವಾಗ್ಲೂ ಪ್ರಾಮಾಣಿಕವಾಗಿ ಜನರ ಕೆಲಸ ಮಾಡಿದರೆ, ನಿಮ್ಮ ನಿಜವಾಗ್ಲೂ ಜನರ ಬಗ್ಗೆ ಕಳಕಳಿ ಇದ್ದು ಕೆಲಸ ಮಾಡೋಕ್ಕೆ ಸಾಧ್ಯ ಆದರೆ ಮಾತ್ರ ನೀವು ರಾಜಕಾರಣದಲ್ಲಿ ಯಶಸ್ವಿ ಆಗೋಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂತಂದರೆ ಬಹಳಷ್ಟು ಜನ ಶ್ರೀಮಂತರು ಇವತ್ತು ರಾಜಕಾರಣದಲ್ಲಿ ಬಂದು ಯಶಸ್ವಿ ಆಗೋಗ್ಬೋದಾಗಿತ್ತು. ಆದರೆ ಅದು ಕೇವಲ ಹಣ ಮತ್ತು ಜಾತಿಯಿಂದ ಸಾಧ್ಯ ಆಗಲ್ಲ.
ನಾನು ನಮ್ಮ ತಂದೆಯ ರಾಜಕಾರಣ ನೋಡ್ಕೊಂಡು ಬೆಳೆದವನು, ಮತ್ತು ರಾಜಕಾರಣದ ಹಿಂದಿನ ಅವ್ರ ಚಿಂತನೆ ಏನು ಅಂತ ನಂಗೆ ಚೆನ್ನಾಗಿ ಗೊತ್ತು. ಹಾಗಾಗಿ ಆ ಚಿಂತನೆ ನನಗೆ ಬಹಳ ಇಷ್ಟ ಆಗುತ್ತೆ. ಆ ಚಿಂತನೆಗೆ ರಿಲೇಟೆಡ್ ಆಗಿರುವಂಥದ್ದನ್ನು ನಾವು ಓದ್ಕೊಂಡಿದ್ದೇನೆ. ನನ್ನ ಐಡಿಯಾಲಜಿ ಸ್ವಲ್ಪ ಲೆಫ್ಟ್ ಲೀನಿಂಗ್. ಸೊ ನನಗೆ ಸಮಾಜದಲ್ಲಿ ನಮ್ಮ ಸಂವಿಧಾನ ಹೇಳಿರೋ ಹಾಗೆ ಲಿಬರ್ಟಿ ಇರಬೇಕು, ಈಕ್ವಾಲಿಟಿ ಇರಬೇಕು, ಫ್ರೆಟರ್ನಿಟಿ ಇರಬೇಕು. ನಮ್ಮ ದೇಶದಲ್ಲಿ ಎಲ್ರಿಗೂ ಸ್ವಾತಂತ್ರ್ಯ ಇರಬೇಕು, ತಮಗಿಷ್ಟ ಬಂದದ್ದನ್ನು ಮಾಡುವಂಥ ಸ್ವಾತಂತ್ರ್ಯ ಇರಬೇಕು, ತಮಗಿಷ್ಟ ಬಂದದ್ದು ಊಟ ಮಾಡುವಂಥ ಸ್ವಾತಂತ್ರ್ಯ ಇರಬೇಕು, ತಮಗಿಷ್ಟ ಬಂದವ್ರನ್ನ ಮದುವೆ ಆಗುವಂಥ ಸ್ವಾತಂತ್ರ್ಯ ಇರಬೇಕು, ತಮಗಿಷ್ಟವಾದಂಥ ಕೆಲಸ ಮಾಡುವಂಥ ಸ್ವಾತಂತ್ರ್ಯ ಇರಬೇಕು, ತಮಗಿಷ್ಟವಾದಂಥ ಧರ್ಮನ ಪಾಲಿಸುವಂಥ ಸ್ವಾತಂತ್ರ್ಯ ಇರಬೇಕು. ಒಬ್ಬ ವ್ಯಕ್ತಿಗೆ ಏನೇನು ಸ್ವಾತಂತ್ರ್ಯ ನಮ್ಮ ಸಂವಿಧಾನದಲ್ಲಿ ಕೊಟ್ಟಿದ್ದಾರೋ ಆ ಎಲ್ಲ ಸ್ವಾತಂತ್ರ್ಯಗಳನ್ನು ಕಾಪಾಡಬೇಕು. ಎರಡನೇದು ಸಮಾನತೆ ಇರಬೇಕು. ಜಾತಿ, ಧರ್ಮ, ಭಾಷೆ ಅಥವಾ ಬೇರೆ ಇನ್ಯಾವುದೇ ಬೇಸಿಸ್ ಮೇಲೆ ಯಾರನ್ನೂ ತಾರತಮ್ಯ ಮಾಡಬಾರ್ದು. ಎಲ್ಲರೂ ಒಂದೇ. ಈ ದೇಶದಲ್ಲಿ ಯಾವುದೇ ಒಂದು ವರ್ಗಕ್ಕೆ ಸೀಮಿತವಾದ ದೇಶ ಅಲ್ಲ, ಇದು ಎಲ್ರಿಗೂ ಸೇರಿದಂಥ ದೇಶ. ಮೂರನೇದು ಅಫ್ಕೋರ್ಸ್ ಫ್ರೆಟರ್ನಿಟಿ. ನಾವೆಲ್ಲ ಅಣ್ಣ ತಮ್ಮಂದಿರಂತೆ ಬದುಕಬೇಕು. ನಮ್ಮಲ್ಲಿ ಒಂದು ಭ್ರಾತೃತ್ವ ಇರಬೇಕು. ಸಂವಿಧಾನದಲ್ಲಿ ಈ ಆಶಯಗಳು ಏನಿದೆ ಅದನ್ನು ರಕ್ಷಣೆ ಮಾಡಬೇಕಾಗಿದ್ದು ನಮ್ಮ ಕರ್ತವ್ಯ ಅಂತ ನನ್ನ ಭಾವನೆ. ಇನ್ಫ್ಯಾಕ್ಟ್ ನನ್ನ ಅಣ್ಣ ತೀರ್ಕೊಂಡ್ಮೇಲೆ ಭಾಳ ಜನ ಕ್ಷೇತ್ರದವರು, ಇಲ್ಲ ನೀವು ಬಂದು ನೋಡ್ಕೊಳ್ಬೇಕು ಇಲ್ಲಿ, ಇಲ್ಲ ಅಂತಂತಂದರೆ ಕ್ಷೇತ್ರ ಹಾಳಾಗೋಗುತ್ತೆ, ಯಾಕಂದರೆ ಮುಖ್ಯಮಂತ್ರಿಗಳು ಸದಾ ಬ್ಯುಸಿ ಇರ್ತಾರೆ ಅವರ ಕೆಲಸದಲ್ಲಿ, ಹಾಗಾಗಿ ನೀವು ಕ್ಷೇತ್ರದ ಬಂದು ನೋಡ್ಕೋಬೇಕು ಅಂತ ಹೇಳಿದ್ರು. ನಾನು ಹೀಗೆ ಹೇಳಿದೆ, ಹೀಗೆ ಹೇಳ್ತಾ ಇದ್ದಾರೆ, ಹೋಗ್ಲಾ ಅಂತ ಕೇಳಿದೆ. ಆಗ ಮುಖ್ಯಮಂತ್ರಿಗಳು ಫಸ್ಟ್ ಹೇಳಿದ್ದು, ನಿನ್ನ ಕೈಲಿ ಆಗುತ್ತಾ ಅನ್ನೋ ಒಂದು ಅನುಮಾನ ಅವರೇ ವ್ಯಕ್ತಪಡಿಸೋರು. ನಿನ್ನ ಮೇಲೆ ನಂಬಿಕೆ ಇದ್ದರೆ ನಿನ್ನ ಕೈಲಿ ಆಗತ್ತೆ ಅಂತ, ಹಾಗಿದ್ದರೆ ಮಾತ್ರ ರಾಜಕಾರಣಕ್ಕೆ ಹೋಗು, ಆಮೇಲೆ ಜನರ ಕೆಲಸ ಮಾಡ್ತೀನಿ, ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ನಂಬಿಕೆ ಇದ್ದರೆ, ಮತ್ತು ನಿನಗೆ ಆ ಒಂದು ಪ್ರಾಮಾಣಿಕವಾದ ಆಸಕ್ತಿ ಇದ್ದರೆ ಮಾತ್ರ ಹೋಗು, ಇಲ್ಲಾಂದರೆ ಹೋಗಬೇಡ ಅಂತಲೇ ಹೇಳಿದ್ರು. ನಾನು ಕೂಡ ಅದನ್ನು ನನ್ನಲ್ಲೇ ನಾನು ವಿಚಾರ ಮಾಡಿಕೊಂಡು, ಇಲ್ಲ ನನಗೆ ನಿಜವಾಗ್ಲೂ ಆ ಆಸಕ್ತಿ ಇದೆ ಅನ್ನೋದು ನನಗೆ ಅನ್ಸೋದ್ಮೇಲೆ ನಾನು ಹೋದೆ. ಅವ್ರ ಅಭಿಪ್ರಾಯ ಅವರು ಸಂತೋಷದಿಂದನೇ ಒಪ್ಕೊಂಡಿದ್ರು. ಯಾಕೆಂತಂದರೆ ನನ್ನ ಹತ್ರ ಬಂದು ಹೇಳಿದಾಗ ಕ್ಷೇತ್ರ ಜನ ಅವ್ರ ಹತ್ರನೂ ಹೋಗಿ ಕೇಳ್ಕೊಳ್ತಾಯಿದ್ರು, ಇಲ್ಲ ಯಾರನ್ನಾದ್ರೂ ಕಳಿಸ್ಕೊಡ್ಬೇಕು ನಿಮ್ಮ ಮನೆಯಿಂದ ಕ್ಷೇತ್ರ ನೋಡ್ಕೊಳ್ಳೋದಕ್ಕೆ ಅಂತ. ಹಾಗಾಗಿ ನನಗಿಂತ ಮೊದಲು ಅವರೇ ಹೇಳಿದ್ದು, ನಿನ್ನ ಕ್ಷೇತ್ರ ಹೋಗಿ ನೋಡ್ಕೊಳ್ಬೇಕು, ಇಲ್ಲಾಂದರೆ ಕ್ಷೇತ್ರ ಹಾಳಾಗೋಗ್ಬಿಡುತ್ತೆ, ಮುಖ್ಯಮಂತ್ರಿಗಳು ಹೆಚ್ಚು ಗಮನ ಕೊಡೋಕ್ಕೆ ಸಾಧ್ಯ ಇಲ್ಲದೆ ಇರೋದ್ರಿಂದ ಅಂತ. ಅವರು ಬಹಳ ಸಂತೋಷದಿಂದನೇ ಒಪ್ಕೊಂಡಿದ್ರು. ಮೊದಲಾಗಿ ನಮ್ಮ ಅಣ್ಣ ಈ ಕ್ಷೇತ್ರ 12 ವರ್ಷಗಳಿಂದ ನೋಡ್ಕೊಳ್ತಾ ಇದ್ದ. ಈ ಚುನಾವಣೆಯಲ್ಲಿ ಅವನು ಖಂಡಿತ ನಿಂತಿರ್ತಿದ್ದ. ಅವನಿಗೆ ರಾಜಕೀಯದಲ್ಲಿ ಬಹಳ ಆಸಕ್ತಿ ಇತ್ತು. ರಾಜಕೀಯನೇ ತನ್ನ ಒಂದು ವೃತ್ತಿಯಾಗಿ ಮಾಡ್ಕೋಬೇಕು ಅಂತ ಅವ್ನು ಬಯಸಿದ್ದ. ಹಾಗಾಗಿ 12 ವರ್ಷಗಳಿಂದ ಅವನ ಕ್ಷೇತ್ರಗಳನ್ನು ನೋಡ್ಕೊಳ್ತಾ ಇದ್ದ. ಅಪ್ಪನ 2006ರ ಚುನಾವಣೆಯಿಂದಲೂ ಅವನು ಅದರೊಳಗೆ ಅಪ್ಪನ ಭಾಗಿಯಾಗಿದ್ದ, ಸಹಾಯ ಮಾಡ್ತಾ ಇದ್ದ. ಹೀಗಾಗಿ ಖಂಡಿತ ಅವನು ಈ ಬಾರಿ ನಿಂತಿದ್ದ. ಮತ್ತು ಕ್ಷೇತ್ರ ಜನ ಅವನನ್ನು ತಮ್ಮ ಭಾವಿ ಅಭ್ಯರ್ಥಿಯಾಗಿ ಒಪ್ಕೊಂಡು ಬಿಟ್ಟಿದ್ದರು. ಆದರೆ ದುರದೃಷ್ಟವಶಾತ್ ಅವರು ಅಕಾಲಿಕವಾಗಿ ಮರಣ ಹೊಂದಬೇಕಾಯಿತು.
ಹಾಗಾಗಿ ಅವನ ಬದಲಾಗಿ ನಾನು ಬಂದೆ ಅಂತಂದರೆ, ಮೊದಲೇ ಈ ಕ್ಷೇತ್ರದಲ್ಲಿ ನಮ್ಮ ಕುಟುಂಬದವ್ರು ಯಾರಾದರೂ ಬರ್ತಾರೆ ಅಂತ ನಿಶ್ಚಿತವಾಗಿತ್ತು. ಆದರೆ ಕುಟುಂಬ ರಾಜಕಾರಣ ಯಾವಾಗ ಕೆಟ್ಟದು ಅಂತಂತಂದರೆ, ಈಗ ರಾಜಕಾರಣಿಗಳ ಮಕ್ಕಳು ರಾಜಕಾರಣಕ್ಕೆ ಬರಲೇಬಾರ್ದು ಅಂತೇನಿಲ್ಲ. ಯಾಕೆಂದರೆ ಅವ್ರಿಗೂ ಆಸೆ ಆಕಾಂಕ್ಷೆಗಳಿರ್ತವೆ, ರಾಜಕೀಯದಲ್ಲಿ ಬರಬೇಕು ಅನ್ನೋ ಒಂದು ಆಸೆ ಇದ್ದಿರಬಹುದು ಎಷ್ಟೊಂದು ಜನಕ್ಕೆ. ಹಾಗಾಗಿ ಅವ್ರನ್ನ ಬರಲೇಬಾರ್ದು ಅಂತ ಹೇಳಿದ್ರೆ ನೀವು ಅವ್ರ ಹಕ್ಕುಗಳನ್ನು ಕೂಡ ಕಿತ್ಕೊಂಡಂಗೆ ಆಗುತ್ತೆ. ಆದರೆ ಕುಟುಂಬ ರಾಜಕಾರಣ ಯಾವಾಗ ತಪ್ಪಾಗುತ್ತಪ್ಪ ಅಂತಂದರೆ, ನೀವು ನಿಮ್ಮ ಮಕ್ಕಳಿಗೋಸ್ಕರ ಅಥವಾ ನಿಮ್ಮ ನೆಂಟರಿಷ್ಟರಿಗೋಸ್ಕರ ಬೇರೆಯವ್ರನ್ನ ರಾಜಕೀಯವಾಗಿ ತುಳಿಯೋದಕ್ಕೆ ನೋಡಿದ್ರೆ, ಬೇರೆಯವರ ಅಧಿಕಾರಕ್ಕೆ ಬರೋದನ್ನು ತಪ್ಪಿಸೋದಕ್ಕೆ ನೋಡಿದ್ರೆ, ಇವಾಗ ವರ್ಣಾ ಕ್ಷೇತ್ರದಲ್ಲಿ ಈಗಾಗಲೇ ಯಾರೊಬ್ಬರು ಡಿಸರ್ವಿಂಗ್ ಕ್ಯಾಂಡಿಡೇಟ್ ಇದ್ದು ಅವರನ್ನು ತಪ್ಪಿಸಿ ತಮ್ಮ ಮಕ್ಕಳನ್ನ ಬೆಳೆಸಿದ್ರೆ ಅದು ತಪ್ಪಾಗಿರ್ತಿತ್ತು. ಆದರೆ ಈ ಕ್ಷೇತ್ರದಲ್ಲಿ ಹಾಗಾಗಿಲ್ಲ. ಮೊದಲಿಂದನೂ ನಮ್ಮ ಅಣ್ಣ ನೋಡ್ಕೊಳ್ತಾ ಇದ್ದ, ಅವನೇ ಕೂಡ ಮುಂದೆ ಅಭ್ಯರ್ಥಿ ಆಗ್ತಾನೆ ಅಂತ ಜನರಿಗೆ ಒಂದು ನಿರೀಕ್ಷೆ ಇತ್ತು. ಜೊತೆಗೆ ಅವನ ನಂತರ ನಾ ಬಂದಮೇಲೆ ಜನ ನನ್ನ ಸಂತೋಷವಾಗಿ ಒಪ್ಕೊಂಡ್ರು ಕೂಡ. ನಮ್ಮ ಪಕ್ಷದ ಯಾವ ಮುಖಂಡಗಳಾಗಲಿ ಅಥವಾ ಕಾರ್ಯಕರ್ತಗಳಾಗಲಿ ಈ ಪಕ್ಷದಿಂದ ನನ್ನನ್ನು ಬಿಟ್ಟು ಬೇರೆ ಯಾರಾದರೂ ನಿಲ್ಲಲಿ ಅನ್ನೋ ಒಂದು ಯಾವುದೇ ಒಂದು ಬೇಡಿಕೆನ ಇಟ್ಟಿರಲಿಲ್ಲ. ಹಾಗಾಗಿ ನೀವು ಬೇರೆಯವ್ರಿಗೆ ಅನ್ಯಾಯ ಮಾಡದೆ ಹೋದರೆ ಕುಟುಂಬ ರಾಜಕಾರಣ ತಪ್ಪಲ್ಲ ಅಂತ ನನ್ನ ಭಾವನೆ. ಚುನಾವಣೆಗೆ ಅಂತಲೇ ಯಾವುದೇ ಒಂದು ವಿಶೇಷವಾದ ತಯಾರಿ ಇಲ್ಲ. ಯಾಕೆಂದರೆ ನಾನು 1.5 ವರ್ಷಗಳಿಂದ ಓಡಾಡ್ತಾ ಇದ್ದೀನಿ. 1 ವರ್ಷಗಳಿಂದ ಹೇಗೆ ಓಡಾಡ್ತಿದ್ದೀನೋ ಈಗ ಚುನಾವಣೆ ಸಮಯದಲ್ಲೂ ಅದೇ ರೀತಿ ಓಡಾಡ್ತಾ ಇದ್ದೇನೆ. 1.5 ವರ್ಷಗಳಿಂದ ನನಗೆ ಜನರು, ಕ್ಷೇತ್ರದ ಜನರು ಬಹಳಷ್ಟು ಜನ ಪರಿಚಿತರಾಗಿದ್ದಾರೆ. ಪ್ರತಿಯೊಂದು ಹಳ್ಳಿಲೂ ನನಗೆ ಪರಿಚಿತರಿದ್ದಾರೆ ಈಗ. ಜೊತೆಗೆ ನನ್ನ ಮತ್ತು ಅವ್ರ ಮಧ್ಯೆ ಒಂದು ಸಂಬಂಧ ಕೂಡ ಏರ್ಪಟ್ಟಿದೆ. ಅವರು ಸುಲಭವಾಗಿ ನನ್ನ ಹತ್ರ ಬರ್ತಾರೆ, ತಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ತಾರೆ. ಆ ಒಂದು ಸಂಬಂಧ ಏರ್ಪಟ್ಟಿದೆ. ಸೊ ಈ ಒಂದು ವರ್ಷದಿಂದ ಏನು ಮಾಡ್ತಿದ್ದೀನೋ ಅದನ್ನೇ ಈಗಲೂ ಚುನಾವಣೆ ಸಮಯದಲ್ಲಿ ಮಾಡ್ತೀನಿ. ಏನು ವಿಶೇಷ ತಯಾರಿ ನಡ್ಸ್ಕೊಳ್ತಲ್ಲ. ಮತ್ತು ಪ್ರತಿಪಕ್ಷದಿಂದ ಯಾರು ಸ್ಪರ್ಧೆ ಆಗ್ತಾರೆ ಅನ್ನೋದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳಕ್ಕೆ ಹೋಗಿಲ್ಲ. ಯಾಕೆ ಅಂತಂತಂದರೆ ಪ್ರತಿಪಕ್ಷದವ್ರು ಯಾರನ್ನಾದರೂ ಅವ್ರ ಅಭ್ಯರ್ಥಿ ಮಾಡ್ಕೊಳ್ಬೋದು, ಅದು ಅವ್ರ ಇಚ್ಛೆ. ಅವರು ತಮ್ಮ ಒಂದು ವ್ಯೂಸ್ ಏನಿದೆ, ತಮ್ಮ ಒಂದು ಪಕ್ಷದ ಸಾಧನೆ ಏನಿದೆ ಅಥವಾ ಅವ್ರ ವೈಯಕ್ತಿಕ ಸಾಧನೆ ಏನಿದೆ ಅದನ್ನು ಜನರ ಮುಂದೆ ಹೋಗಿ ಅವ್ರು ಇಡ್ತಾರೆ. ನಾನು ಅದನ್ನೇ ನನ್ನ ಜನರ ಮುಂದೆ ಹೋಗಿ ಹೇಳ್ತೇನೆ. ಕೊನೆಗೆ ಅಂತಿಮವಾಗಿ ಜನ ತೀರ್ಮಾನ ಮಾಡಬೇಕು. ಹಾಗಾಗಿ ಪ್ರತಿಸ್ಪರ್ಧಿ ಯಾರು ಅನ್ನೋದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳೂ ಬೇಕಾಗಿಲ್ಲ, ಅದಕ್ಕೆ ಹೆಚ್ಚು ಪ್ರಚಾರ ಸಿಗಬೇಕಾದ ಅಗತ್ಯನೂ ಇಲ್ಲ ಅಂತ ನನ್ನ ಭಾವನೆ. ಬಹಳ ನೆನಪಿಗೆ ಬರ್ತಾನೆ ಇರ್ತಾನೆ. ನಾನು ಮರಿಬೇಕು ಅಂತಂತಂದ್ರೂ ಕೂಡ ಕ್ಷೇತ್ರ ಜನ ಮರೆಯೋದಕ್ಕೆ ಬಿಡೋದಿಲ್ಲ. ಯಾಕೆಂತಂದರೆ ಬಹಳಷ್ಟು ಸಂದರ್ಭಗಳೆಲ್ಲ ಅವ್ರು ಹೇಳ್ತಿರ್ತಾರೆ, ಓ ರಾಕೇಶ್ ಆಗಿದ್ದರೆ ಹೀಗೆ ಮಾಡಿರೋರು, ರಾಕೇಶ್ ಹೇಗಿದ್ದರೆ ಹಾಗೆ ಮಾಡಿರೋರು ಅಂತ. ಅಫ್ಕೋರ್ಸ್ ಅವ್ನಿಗೆ 12 ವರ್ಷಗಳಿಂದ ಅನುಭವ ಇತ್ತು. ಹಾಗಾಗಿ ಅವ್ನು ನನಗಿಂತ ಜನ ಅದು ಒಬ್ಬ ರಾಜಕಾರಣಿಯಾಗಿ ಹೆಚ್ಚು ಪಕ್ವವಾಗಿದ್ದ, ಮತ್ತು ಜನರನ್ನು ಹೆಚ್ಚು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದ, ಮತ್ತು ಹೇಗೆ ನಿಭಾಯಿಸಬೇಕು ಸಂದರ್ಭಗಳನ್ನು ಅನ್ನೋದನ್ನು ಅವನು ನನಗಿಂತ ಚೆನ್ನಾಗಿ ಅರ್ತಿದ್ದ ಅಂತ ನನಗೆ ಗೊತ್ತು. ಆದರೆ ನಾನು ಕಲಿತಾ ಇದ್ದೆ.
ನಮ್ಮ ಪಕ್ಷದ ಸಿದ್ಧಾಂತ ಏನಿದೆ ಅದು ಮುಖ್ಯ. ಜನರ ಹತ್ರ ನೋಡಿ ನಮ್ಮ ಪಕ್ಷದ ಸಿದ್ಧಾಂತ ಇದು, ನಾವು ನಮ್ಮ ನಂಬಿಕೆ ಇದು, ನಾವು ಈ ಒಂದು ನಂಬಿಕೆ ತತ್ವ ಆದರ್ಶದ ಮೇಲೇ ಅದನ್ನು ಆಧಾರವಾಗಿಟ್ಕೊಂಡೇ ನಾವು ಕೆಲಸ ಮಾಡೋದು. ಅದಕ್ಕಿಂತ ಹೊರತಾಗಿ ನಾವು ಕೆಲಸ ಮಾಡೋದಿಲ್ಲ. ನಮ್ಮ ಈ ನಂಬಿಕೆಗೆ ನಾವು ದ್ರೋಹ ಬಗೆಯೋಲ್ಲ, ನಮ್ಮ ಈ ತತ್ವ ಆದರ್ಶಕ್ಕೆ. ಹಾಗಾಗಿ ಮೊದಲು ಅದು ನಮ್ಮ ಪಕ್ಷದ ಸಿದ್ಧಾಂತ ಇದು ಅಂತ ನಿಮ್ಗೆ ಚೆನ್ನಾಗಿ ಅರಿವಾಗಬೇಕು. ಮತ್ತು ಅಫ್ಕೋರ್ಸ್ ಕ್ಷೇತ್ರದ ಅಭಿವೃದ್ಧಿ ಏನಾಗಬೇಕಾಗಿದೆಯೋ ಅದನ್ನೆಲ್ಲ ನಾವು ಮಾಡ್ಕೊಡೋಕ್ಕೆ ತಯಾರಿದ್ದೇವೆ. ಅದನ್ನು ಆದಷ್ಟು ಬೇಗ ಅದನ್ನು ಮಾಡ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಪಡ್ತೇವೆ ಅನ್ನೋ ಒಂದು ಮಾತು ಕೊಡೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ತಂದೆ ಬೇಕಾದಷ್ಟು ಅವ್ರ ಗುಣಗಳನ್ನು ನಾನು ಮೆಚ್ಕೊಂಡಿದ್ದೀನಿ. ಅವನ್ನೆಲ್ಲ ನಾನು ಇನ್ಕಲ್ಕೇಟ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ. ಒಂದು ಅದು ಹೇಗೆ ಅವರು 24 ಗಂಟೆ ಜನ ಜೊತೆ ಹೇಗೆ ಕಳೀತಾರೆ ಅನ್ನೋದು ನಂಗೆ ಇದುವರೆಗೂ ಅರ್ಥ ಆಗಲ್ಲ. ಬೆಳಗ್ಗೆ ಎದ್ದಾಗಿಂದ ಹಿಡಿದು ಮತ್ತೆ ರಾತ್ರಿ ಮಲ್ಕೊಳ್ಳೋ ತನಕ, ಅದು ಮೈಸೂರಿನಲ್ಲಿದ್ದರಂತೂ ರಾತ್ರಿ 12 ಗಂಟೆ 1 ಗಂಟೆ ಮೇಲಾಗುತ್ತೆ, ಮಧ್ಯರಾತ್ರಿ ಮೇಲಾಗುತ್ತೆ. ಅಷ್ಟು ಸರಿ ಜನ ಅಷ್ಟೊತ್ತವರೆಗೂ ಜನದ ಜೊತೆ ಇದ್ದರೂ ಅವರು ಬೇಸರ ಮಾಡ್ಕೊಳ್ಳೋದೇ ಇಲ್ಲ, ಜನರ ಮೇಲೆ ಹೆಚ್ಚಾಗಿ ರೇಗಕ್ಕೆ ಹೋಗೋದೇ ಇಲ್ಲ. ಈಗ ಅವರೆಲ್ಲ ಸಮಸ್ಯೆಗಳನ್ನು ತಾಳ್ಮೆಯಿಂದ ಕೇಳ್ತಾರೆ ಮತ್ತು ಅಲ್ಲಲ್ಲೇ ನಿರ್ಧಾರ ತೊಗೊಳ್ತಾರೆ ತಕ್ಷಣಕ್ಕೆ. ಆ ಜನರಿಗೆ ಏನು ಮಾಡಬೇಕು, ಅವ್ರ ಸಮಸ್ಯೆಗಳಿಗೆ ಏನು ಪರಿಹಾರ ಕೊಡಬೇಕು ಅಂತ ಅಲ್ಲಲ್ಲೇ ತಕ್ಷಣಕ್ಕೆ ನಿರ್ಧಾರ ತೊಗೊಳ್ತಾರೆ. ಅಷ್ಟು ಬೇಗ ನಿರ್ಧಾರ ತೊಗೊಳ್ಳೋ ಗುಣ ನನಗಿನ್ನೂ ಬಂದಿಲ್ಲ. ನಾನು ಯಾವಾಗಲೂ ಸ್ವಲ್ಪ ಡಿಲೆಮಾದಲ್ಲಿರ್ತೀನಿ, ಯಾರಾದರೂ ಸಲಹೆ ತೊಗೋಬೇಕು ಅಂತ ಯೋಚನೆ ಮಾಡ್ತಿರ್ತೀನಿ. ಬಟ್ ಅವ್ರು ಹಾಗಲ್ಲ, ತಕ್ಷಣ ನಿರ್ಧಾರ ತೊಗೊಳ್ತಾರೆ. ಮತ್ತು ಇನ್ನೊಂದು, is very straight forward. ಯಾರಿಗೂ ಫಾಲ್ಸ್ ಪ್ರಾಮಿಸ್ ಕೊಡೋಲ್ಲ ಅಥವಾ ಸುಳ್ಳು ಹೋಪ್ಗಳನ್ನ ಯಾವತ್ತೂ ಅವ್ರು ಕೊಡೋದೇ ಇಲ್ಲ. ಯಾರಾದರೂ ಏನಾದರೂ ಬಂದು ಕೇಳಿದ್ರೆ ಇಂಥದ್ದಾಗಬೇಕು ಅಂತಂದರೆ ನೋಡೋಣ ಅಥವಾ ಇನ್ನೊಂದು ಸ್ವಲ್ಪ ದಿವಸ ಆದಮೇಲೆ ಮಾಡ್ಕೊಳ್ಳೋಣ, ಆ ರೀತಿ ಅವರು ಹಾಗೆ ಹೇಳೋದೇ ಇಲ್ಲ. ಆಗತ್ತೆ ಆಗಲ್ಲ, ಕಡಾಖಂಡಿತವಾಗಿ ಹೇಳ್ಬಿಡ್ತಾರೆ. ಆ ಒಂದು ನೇರ ನುಡಿ ಇದೆಯಲ್ಲ, ಅದು ಕೂಡ ನನ್ನಲ್ಲಿ ಕಮ್ಮಿನೇ ಇದೆ. ಅದನ್ನು ಕೂಡ ನಾನು ಬೆಳೆಸ್ಕೊಳ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಇನ್ನು ಮುಖ್ಯಮಂತ್ರಿಗಳಾಗಿ ಅವ್ರು ತೊಗೊಂಡಂಥ ನಿರ್ಧಾರಗಳು ಯಾವ್ದು ನಂಗೆ ಬಹಳ ಖುಷಿ ಕೊಟ್ಟಿದೆ ಅಂತಂತಂದರೆ, ಅವರು ಜನಪರವಾಗಿ ತಂದಿರೋ ಕಾರ್ಯಕ್ರಮಗಳೆಲ್ಲನೂ ನನಗೆ ಬಹಳ ಇಷ್ಟ ಆಗಿದೆ. ಬಡವರಿಗೆ ಮತ್ತು ದಲಿತರಿಗೆ ಕೊಟ್ಟಿರುವಂಥ ಕಾರ್ಯಕ್ರಮಗಳು ನನಗೆ ಬಹಳ ಇಷ್ಟ ಆಗಿದೆ. ಇನ್ನು ಮುಖ್ಯಮಂತ್ರಿಯಾಗಿ ಅವ್ರು ತೆಗೆದುಕೊಂಡ ನಿರ್ಧಾರ ಯಾವುದು ಇಷ್ಟ ಆಗಿಲ್ಲ ಅಂತಂತಂದರೆ, ಆ ಥರದ ಮೇಜರ್ ನಿರ್ಧಾರಗಳು ಯಾವುದು ನನಗೆ ತಕ್ಷಣ ಜ್ಞಾಪಕ ಬರ್ತಿಲ್ಲ. ಒಮ್ಮೊಮ್ಮೆ ಅವರು ಕೆಲವ್ರನ್ನ ಬಹಳ ನಂಬಿಡ್ತಾರೆ ಅಂತ ಅನಿಸುತ್ತೆ. ಅದೊಂದು ಸ್ವಲ್ಪ ಅವರ ವೀಕ್ನೆಸ್ ಅನಿಸುತ್ತೆ. ಸುತ್ತ ಅಂದರೆ ಅವರು ಜನನ ಬಹಳ ತೀರಾ ಅಳೆದು ಸುರಿದು ನೋಡೋ, ಅವ್ರನ್ನ ಹತ್ತಿರಕ್ಕೆ ಸೇರಿಸ್ಕೊಳ್ಳೋದಾಗಲಿ ಹಾಗೆ ಮಾಡೋದಿಲ್ಲ. ಯಾರಾದರೂ ಹತ್ತಿರ ಬಂದರೆ ಅವರು ಹತ್ತಿರಕ್ಕೆ ಸೇರಿಸ್ಕೊಂಡ್ಬಿಡ್ತಾರೆ, ಬಹಳ ಬೇಗ ನಂಬಿಡ್ತಾರೆ ಜನನ.
ಅದು ಒಂದು ನಿಮಗೆ.
ಅದು ಇಷ್ಟ ಆಗಲ್ಲ ಅಂತಲ್ಲ, ಬಟ್ ಅದೊಂದು ಸ್ವಲ್ಪ ಅವರ ವೀಕ್ನೆಸ್ ಅಂತ ನಂಗೆ ಅನಿಸುತ್ತೆ.
ಈಗ ಪ್ರಚಾರ ಮಾಡ್ತಾ ಇದ್ದೀವಿ. ಮುಖ್ಯಮಂತ್ರಿಗಳು ಕೂಡ ವರುಣಾ ಕ್ಷೇತ್ರಕ್ಕೆ ಬಂದಿದ್ದರು, ಪ್ರಚಾರ ಮಾಡಿದರು. ಹಾಗಾಗಿ ಜೊತೆಗೆ ನಮ್ಮ ಕಾರ್ಯಕರ್ತರು ವರುಣಾ ಕ್ಷೇತ್ರದಲ್ಲಿ ಓಡಾಡ್ತಿದ್ದಾರೆ. ಎಲ್ಲರ ಫೀಡ್ಬ್ಯಾಕ್ ಅಂತಂದರೆ ಜನ ಈ ಪರ ಕಾಂಗ್ರೆಸ್, ಈ ಬಾರಿ ಕಾಂಗ್ರೆಸ್ ಪರ ಒಲವು ತೋರ್ತಾರೆ, ನಮಗೆ ಗೆಲುವು ತಂದು ಕೊಡ್ತಾರೆ ಅನ್ನೋ ಒಂದು ಆಶಾದಾಯಕ ಭಾವನೆ ಇದೆ.